ವೀಕ್ಷಕರೇ ನಮಸ್ಕಾರ. Biggboss Kannada ಸೀಸನ್ 10ರಲ್ಲಿ ಟಾಪ್ 5ನಲ್ಲಿ ಬರುವಂತಹ ಕಂಟೆಸ್ಟೆಂಟ್ ಯಾರು, ಇದು ಪಕ್ಕಾ ಆಗಿರುತ್ತೆ, ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ ನಿಮಗೆ ಗೊತ್ತು Sangeetha ಅವರು ಹಾಗೆ ತುಕಾಲಿ ಸಂತೋಷ್ ಅವರು ನಾಮಿನೇಟ್ ಆಗಿಲ್ಲ. ಸೊ ಹಾಗಾಗಿ ಟಾಪ್ 5ನಲ್ಲಿ ಬರ್ತಾರೆ. ಇನ್ನು 3 ಸ್ಪರ್ಧಿಗಳಂತಂದರೆ ಈ 3 ಸ್ಪರ್ಧಿಗಳನ್ನು ಆಯ್ಕೆ ಮಾಡೋದೇ ಸಿಕ್ಕಾಪಟ್ಟೆ ಕಷ್ಟ ಅಂತ ನನಗನ್ನಿಸ್ತಾ ಇದೆ. ಒಂದು ಕಡೆ ಹೇಳೋದಾದರೆ ವಿನಯ್ ಅವರು ಈ ಒಂದು ಟಾಪ್ 5ನಲ್ಲಿ ಕನ್ಫರ್ಮ್ ಆಗಿರ್ತಾರೆ, ಹಾಗೆ karthik ಅವರು ಕೂಡ ಈ ಒಂದು ಟಾಪ್ 5ನಲ್ಲಿ ಇರ್ತಾರೆ. ಅಲ್ಲಿಗೆ 4 ಮೆಂಬರ್ಸ್ ಆದರೂ ಇನ್ನೊಬ್ಬ ಸ್ಪರ್ಧಿ ಯಾರು ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇದೆ. ಅದು ಯಾರು ಅಲ್ಲ ವೀಕ್ಷಕರೇ, ನಮ್ರತ್ ಅವರು ಆ ಒಂದು ಟಾಪ್ 5ನಲ್ಲಿ ಬರುವಂತಹ ಎಲ್ಲ ಸಾಧ್ಯತೆಗಳಿದೆ. ಇದರಲ್ಲಿ ಟಾಪ್ 3 ಸ್ಪರ್ಧಿಗಳನ್ನು ನಾನು ಶಾರ್ಟ್ ಲಿಸ್ಟ್ ಮಾಡೋದಾದರೆ ಅದರಲ್ಲಿ Sangeetha ಅವರು ಟಾಪ್ 3ನಲ್ಲಿ ಇರ್ತಾರೆ, ಹಾಗೆ karthik ಅವರು ಟಾಪ್ 3ನಲ್ಲಿ ಇರ್ತಾರೆ, ಮತ್ತು ವಿನಯ್ ಅವರು ಕೂಡ ಟಾಪ್ 3ನಲ್ಲಿ ಇರ್ತಾರೆ. drone prathap ಅವರು ಟಾಪ್ 3ನಲ್ಲಿ ಇರ್ತಾ ಇಲ್ವಾ? 100% drone prathap ಅವರು ಟಾಪ್ 3ನಲ್ಲಿದ್ದರೆ ಬೇರೆ ಸ್ಪರ್ಧಿಗಳು ಎಕ್ಸೈಟ್ ಆಗೋದು ಅಥವಾ ಗೇಟ್ ಪಾಸ್ ಆಗೋದಂತೂ ಕನ್ಫರ್ಮ್ ಆಗ್ತದೆ. ನಿಮ್ಮ ಪ್ರಕಾರ ಯಾರು ಟಾಪ್ 3ನಲ್ಲಿ ಬರಬೇಕು, ಯಾರು ಟಾಪ್ 5ನಲ್ಲಿ ಬರಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.